ಮವ ಮವ ಮವ.
ಇದೇ ಶಾನ್ಭೋಗ್ದು ಮನೆ?
ಹ್ಞೂ, ಇದೆ ಇದೆ. ಏನಪ್ಪ ಕೃಷ್ಣಣ್ಣ?
ಇದು ಯಾರು?
ಅದು ಎಮ್ಮೆ. ಏನಪ್ಪ ಹಂಗಂತ ಐತೆ ಎಮ್ಮೆ ಗಿಮ್ಮೆ ಅಂತ? ಅವ್ರ ಭಾಷೆಗೆ ಹಂಗೆ ಹೇಳೋದು. ಹ್ಞೂ, ಎಮ್ಮೆ ಎಮ್ಮೆ. ಇದು ಯಾರು ಅಂದ್ರೆ ಅದು ಎಮ್ಮೆ ಅಂತ ಅವ್ರ ಭಾಷೆ ಹಂಗೆ. ವಾ, ಹೌದಾ? ಏನು ಬುಬ್ಬಮ್ಮನ ಕರ್ಕೊಂಬಂದ್ಬಿಟ್ಟಿದ್ಯಾ? ಹ್ಞೂ, ಕರ್ಕೊಂಡು ಓಡ್ ಬಂದ್ಬಿಟ್ನೆ. ಓಡ್ ಬರೋ ಬರೋದು ನಿಧಾನಕನೇ ಬರೋದು? ಹಾಂ, ನಿಧಾನಕನೇ ಬಂದಿ, ನಿಧಾನಕ್ಕೆ. ಏನಮ್ಮ ಅವನ? ಇಲ್ಲ. ಏನಮ್ಮ ಬುಬ್ಬಮ್ಮ ಹಂಗತ್ರ ಬಂದು ಬರ್ತಾ ಇದೆಯಾ?
ಶಾನ್ಭೋಗ್ದು ಇದ್ದಾರಾ?
ಇಲ್ಲ ಇಲ್ಲ, ಅವರು ತಟಕ್ ಹೋಗೋರು. ಯಾಕ, ಏನಾಗ್ಬೇಕಾಗಿತ್ತು?
ಶಾನ್ಭೋಗ್ದು ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ನಮ್ಮ ಅವನ ಹತ್ರ ನಿಂದೇನು ಮಾತು? ಹಾ, ಏ ನಿಮ್ಮ ಮಾವನ ಹತ್ರ ಮಾತಾಡ್ಬೇಕಂತೆ ಬಿಡು. ಏ ಅದು ಕತೆ. ಬಾವು ಬುಬಮ್ಮ, ಏನ್ ಹೇಳೋ, ಏನ್ ಮಾತಾಡೋದು ನೀನ್ ನಮ್ಮ ಅವನ ಹತ್ರ? ಏನೋ ಅವ್ರು ಪರ್ಸನಲ್ ಆಗಿ ಮಾತಾಡ್ಕೊಂಡ್ರೆ ನಿಂಗೇನು ಇವಾಗ ಬಾಧೆ? ಹಾ, ಪರ್ಸನಲ್ ಆಗಿ ಹಂಗಂದ್ರೆ ಗುಟ್ಟಾಗಿ ಗುಟ್ಟಾಗೆ ಗುಟ್ಟಾಗಿ ಅವ್ರಿಬ್ರು ಏನೋ ಮಾತಾಡ್ಕೊಂತಾರೆ, ನಿಂಗೆ ಯಾಕ? ಮಾವು ಏನ್ ಮಾತಾಡ್ಬೇಕು ಹೇಳಮ್ಮ ಬುಬಮ್ಮ.
ಅಯ್ಯೋ, ಶಾನ್ಭೋಗ್ದು ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ನಲ್ಲ.
ಮತ್ತೆ ಇಲ್ಲೇ ಬಿತ್ತಿರು, ನಮ್ಮ ಅವನ್ ಬರಗಂಟ. ಆಗ ಬಾ, ನಮ್ಮ ಅವನ್ ಬರ್ತಾವ ನೋಡು.
ಕೃಷ್ಣ, ಯಾರ ಯಮ್ನ?
ಮಾವ, ಅದ ಸಿಂಚು ಸಿಂಚು ಜೊತೆಗ ಈ ತರ ಎಲ್ಲ ಐಬನ ನಾಚಿರ.
ಹ್ಞೂ ಹ್ಞೂ, ನಾಚಿರಪ್ಪನ? ಹ್ಞೂ.
ನಾಸಿತ್ತು ಎಂತಿ ನಾನು ಶಾನ್ಭೋಗ್ರೆ. ನಿಮ್ದಿಗೂ ಸಿಂಚಿ ಹೇಳಿದ್ದು ನಮ್ದಕ್ಕೂ ಮನೆ ಕೊಡ್ಬೇಕಂತೆ.
ಓ, ನಮ್ಮ ಸಿಂಚನ ಹೇಳಿದ್ಲಾ?
ನಮ್ದಕ್ಕೂ ಇವಾಗ ಇರೋದು ಮನೆ ನೀರಿಗೆ ತುಂಬಾನೇ ತೊಂದರೆ ಆಗ್ಬಿಟ್ಟಿದೆ. ಅದಕ್ಕೆ ನಮ್ದಕ್ಕೂ ಹಳ್ಳಿಯಲ್ಲೇ ಇರ್ಬೇಕು ಅಂತ ಇಷ್ಟ. ನಮ್ದಕ್ಕೂ ಅಮ್ಮ ಹಳ್ಳಿಯಲ್ಲೇ ಇದ್ದಿದ್ದು. ನಮ್ದಕ್ಕೂ ಗಂಡ ಕೆಲಸ ಸಿಕ್ಕಿದ್ಮೇಲೆ ನಾವು ಟೌನಿಗೆ ಬಂದ್ವಿ. ಇವಾಗ ನಮ್ದಕ್ಕೂ ಅಲ್ಲಿರಕ್ಕೆ ಇಷ್ಟ ಇಲ್ಲ, ನಮ್ದಕ್ಕೂ ಹಳ್ಳಿಯಲ್ಲೇ ಇರ್ಬೇಕು.
ಒಳ್ಳೆ ನಮ್ದು ನಿಮ್ದು ಆಗೋದು ಅದೇ. ಯಾವ ಮನೆಗೆ ಇಲ್ಲ ಅಮ್ಮ, ನಮ್ಮ ಎಲ್ಲವೇ ಮನೆಗಳು.
ಅದಮ್ಮ, ಒಂದು ಮನೆ ಇತ್ತು, ಅವರು ಟೀಚರ್ ಅಮ್ಮನವ್ರೇನೋ ಇದ್ರು, ಅವ್ರು ಖಾಲಿ ಮಾಡ್ಕೊಂಡು ಹೊರಟೋದ್ರು. ಅವ್ರು ಏನೋ ಎತ್ತ ಏನು ಸುಳ್ಳೇ ಸಿಕ್ಕಿಲ್ಲ ನಮ್ಗೆ. ಹ್ಞೂ ಸರಮ್ಮ, ಅದೇ ಮನೆಗೆ ಇರ್ರಿ. ಇನ್ನು ಸಿಂಚು ಹೇಳೋಳೆ ಅಂತಂದ್ರೆ ಇನ್ನು ಆಗಲ್ಲ ಅನ್ನಂಗಿಲ್ಲ. ನಾಸಿರಪ್ಪನೂ ನಮ್ಗೆ ಬೇಕಾದವನೇ. ಹ್ಞೂ, ಅದೇ ಮನೆಗೆ ಇರ್ರಮ್ಮ.
ಹಾಗಾದ್ರೆ ನಮ್ದಕ್ಕೂ ಸಾಮಾನು ಎತ್ಕೊಂಬರೋದಾ ಇಲ್ಲಿಗೆ?
ಅಯ್ಯೋ ಭಗವಂತ.
ಹ್ಞೂ ಆಯ್ತಮ್ಮ, ಆಯ್ತಾಯ್ತು, ಎತ್ಕೊಂಬಂದ್ಬಿಡೋಗ್ರಿ. ಮೇಡಮ್ನವ್ರೇನೋ ಬರಂಗಿಲ್ಲ. ರಾತ್ರಿ ರಾತ್ರಿ ನಮ್ಗೆ ಕೇಳ್ತೀರಾ ಎಲ್ಲ ಸಾಗಿಸ್ಕೊಂಡು ಹೋಗೋರೆ ಅಂತಂದ್ರೆ ಇನ್ನು ಅವ್ರು ಬರೋ ಮಾತೇ ಇಲ್ಲ.
ಆಯ್ತು ಶಾಂತು ಬೋಗ್ರೆ, ಆಯ್ತು. ನಮ್ದಕ್ಕೂ ಗಂಡಗೆ ಹೇಳ್ತೀನಿ.
ಹ್ಞೂ ಸರಿನಮ್ಮ, ಇಲ್ಲಿರುವಷ್ಟು ನೀರಿಗೆ ಬಾತೇನಮ್ಮ.
ನಮ್ದಕ್ಕೂ ಅಡ್ಜಸ್ಟ್ ಮಾಡ್ಕೊಂತೀವಿ.
ಹ್ಞೂ ಆಯ್ತಮ್ಮ, ಆಯ್ತಾಯ್ತು. ಕೃಷ್ಣ, ಯಮ್ಮನ್ ಮನೆ ತೋರ್ಸೋಗ.
ಹ್ಞೂ, ತೋರಿಸ್ತೀನಿ ತೋರಿಸ್ತೀನಿ ಮಾವ್. ಇವಾಗ ನೀವು ಈ ಮನೆಗೆ ಬರ್ತೀರಾ?
ಹ್ಮ್, ನಮ್ದಕ್ಕೂ ಸಾಮಾನು ಎತ್ಕೊಂಡ್ ಬರ್ತೀವಿ.
ಹಾ ಸರಿ, ಯಾವ್ದು ನಾನೇ ಬರ. ಜಾಸ್ತಿ ಸಾಮಾನ್ಗೆಲ್ಲ ಅವ ನಿಮ್ಮ ಮನೆಗ? ಈ ಬಟ್ಟೆ ಬರೆ ಬಟ್ಟೆಗಳ ಮಿಷಿನು ಎಲ್ಲ ನಿಮ್ಮ?
ನಮ್ದಕ್ಕೂ ಬಟ್ಟೆ ಹೊಲಿತೀರಿ.
ಓ ಹೌದಾ, ಸರಿ ಸರಿ, ಬಾ, ನಾನೇ ನೋಡ್ತೀನಿ ಬಾ ಮನೆ. ಕೆಲಸ ಆಗ್ಬೇಕಪ್ಪ, ಅದಕ್ಕೆ ನೀರು ಹೊಡಿತಾವಳೆ. ಬಾ ಬಾ ಬೂಬಮ್ಮ ಬೂಬಮ್ಮ.
ಕೃಷ್ಣ ಕೃಷ್ಣ.
ಏನವ?
ಆ ಶಿವನ್ ಜೊತೆಗ ಸುನೀತಾ ಅವ್ರ ಊರ್ಕಂಗೆ ಹೋಗ್ಬಿಟ್ ಪಾಪ.
ಏ ಓಮ, ಅವ್ರ ಹತ್ರ ಬಡ್ಕೊಂಡ್ ಬಡ್ಕೊಂಡ್ ಸಾಗತ್ತದ, ತಿರ್ಗಾ ಹೊರಟೋಗೋಳ. ಏನ್ ಹಂಗಲ್ಲಿ ಕರ್ಕೊಂಬರ್ಕ ಅವ್ಳು ಹೋಗು.
ಏ ಹೋಗಿಲ್ಲ ಹೋಗಯ್ಯ, ಅಲ್ಲೇ ಪಕ್ಕದಾಗ ನಿನ್ನೆ ಮಹೇಶನ್ ಕೇಳಿ ನೋಡ್ಕೊ ಬಂದ್ರಲ್ಲ, ಅವ್ರ ಮನೆಗೆ ಇನ್ನೂ ಒಂದು ಎಣ್ಣದೆ, ಅದನ್ನ ಶಿವನ್ಕ ಮಾಡ್ಕೊಳ್ಳೋಣ ಅಂತ.
ಒಳ್ಳೇದಾಯ್ತು ಒಳ್ಳೇದಾಯ್ತು. ಏನ್ ಅವ್ರ ಹತ್ರ ಬುಡ್ಕೊಳೋದು ಮವ? ಸರಿ ಇಲ್ಲ, ಒಳ್ಳೆ ಕೆಲಸನೇ ಮಾಡಿದೆ ಮವ, ಮಾಡ್ಕೊಂಬವ. ಅದ್ಯಾರು ಏನ್ ಮಾಡ್ತಾರೆ ನಾನು ನೋಡೇ ಬಿಡ್ತೀನಿ.
ಶಿವನ್ ಜೊತೆಗೆ ಹಂಗೆ ಹೋಗ್ಬಿಟ್ ಪಾಪ.
ವಾ ಸರಿ ಆಯ್ತು ಸರಿ ಆಯ್ತು, ಹೋಗಿ ಬರ್ತೀನಿ. ಇವ್ರೇನು ಇಬ್ರು ಒಳಗೆ ಇದ್ದಬಿಟ್ರೆ?
ನಮ್ಮ ಅಮ್ಮಂದು ಮನೆಗೂ ಇದ್ದಂಗೆ ಇದೆ. ನಮ್ದಕ್ಕೂ ಇಲ್ಲಿಗೆ ಬರ್ತೀವಿ ನಾವು.
ಹ್ಞೂ ಸರಿ ಆಯ್ತು ಬುಬಮ್ಮ, ಬಾ. ನೀನು ಇಲ್ಲಿಗೆ ಬಂದ್ರೆ ನಂಗೆ ಬಟ್ಟೆಗಳೆಲ್ಲ ಹೇಳ್ಕೊಡ್ಬೇಕು ಬುಬಮ್ಮ, ಇವಾಗ ಹೇಳ್ತಾ ಇದ್ದೀನಿ.
ನಿಮ್ದಕ್ಕೂ ಬಟ್ಟೆ ಹೊಲಿಯೋದು ಕಲ್ಕೊಬೇಕಾ?
ಹ್ಞೂ ಕಲ್ಕೊಬೇಕು ನಾನು.
ನಮ್ದಕ್ಕೂ ಹೇಳ್ಕೊಡ್ತೀನಿ ಬಿಡಿ.
ಫಾತಿಮಾ.
ಓ, ನಮ್ದಕ್ಕೂ ಗಂಡ ಬಂದ್ರು.
ನೋಡ್ದ ಮನೆ?
ಹ್ಞೂ ನೋಡ್ದೆ. ನಿಮ್ದಕ್ಕೂ ಒಂದ್ಸರಿ ನೋಡಿ.
ನಿಂಗೆ ಇಷ್ಟ ಆಯ್ತಾ ಫಾತಿಮಾ?
ನಮ್ದಕ್ಕೂ ಸಿಟಿಗಿಂತ ಹಳ್ಳಿಯಲ್ಲಿರೋದೇ ಇಷ್ಟ. ನಮ್ದಕ್ಕೂ ಇಷ್ಟ ಆಯ್ತು. ನಿಮ್ದಕ್ಕೆ?
ಏ ನಾನು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀನಿ, ನೀನು ತಾನೇ ಮನೆ ಒಳಗಿರೋಳು. ನಿಂಗೆ ಇಷ್ಟ ಆದ್ರೆ ನನ್ಗೆ ಇಷ್ಟ ಆದಂಗೆ. ಮಾ ಬುಬಮ್ಮ, ಈ ಕಡೆ ಒಂದು ಬಾಕ್ಲೈತೆ, ಆಗ ಆ ಕಡೆ ದೇವನೂರ್ ಮನೆ ಕಡೆ ಒಂದು ಬಾಕ್ಲೈತೆ. ನೀನು ಯಾವ ಬಾಕ್ಲಾಗನ ಓಡಾಡ್ಬೋದು.
ಹ್ಞೂ ಹೌದು ಹೌದು. ಈ ಕಡೆ ಬೇಜಾರಾದ್ರೆ ಆ ಕಡೆ ಬಾಗ್ಲಲ್ಲಿ ಓಡಾಡ್ಬೋದು, ಆ ಕಡೆ ಬೇಜಾರಾದ್ರೆ ಈ ಕಡೆ ಬಾಗ್ಲಲ್ಲಿ ಓಡಾಡ್ಬೋದು. ನಮ್ದಕ್ಕೂ ಈ ಮನೆ ತುಂಬಾನೇ ಇಷ್ಟ ಆಯ್ತು. ಬನ್ನಿ ಬನ್ನಿ, ನಮ್ದಕ್ಕೂ ಸಾಮಾನು ಹಾಕೊಂಡು ಬರೋಣ.
ಇಷ್ಟ ಆಯ್ತಾ ಹಂಗಾದ್ರೆ ಇದೇ ಮನೆಗೆ ಬರೋದಾ?
ಹೌದು ಹೌದು, ಇದೇ ಮನೆಗೆ ಬರೋದು.
ಹ್ಞೂ ಸರಿ ನಡಿ. ಬಾಡಿಗೆ ಎಷ್ಟಂತೆ?
ಅಯ್ಯೋ, ನಮ್ದಕ್ಕೂ ಮರ್ತೆ ಹೋಯ್ತಲ್ಲ ಬಾಡಿಗೆಗೂ ಕೇಳೋದು.
ಇರು ಇರು, ನಮ್ಮ ಮಾವನ್ ಹೇಳ್ತಾನೆ ಬಾಡಿಗೆ. ಮವ ಮವ ಬಾಡಿಗೆ ಅಂತ ಹೇಳ್ ಮವ.
ಓ ನಾಸಿರಪ್ಪ, ಚೆನ್ನಾಗಿದ್ದೀನಪ್ಪ?
ಹ್ಞೂ ಶಾನ್ಭೋಗ್ರೆ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂನಪ್ಪ ಚೆನ್ನಾಗಿದ್ದೀನಿ.
ನಮಗೆ ಅಲ್ಲಿ ಸಿಟಿಯಲ್ಲಿ ನೀರಿಗೆ ತುಂಬಾ ತೊಂದರೆ ಶಾನ್ಭೋಗ್ರೆ. ಆ ಓನರ್ ಬೇರೆ ಸರಿ ಇಲ್ಲ ಕಿರಿಕು, ಅದಕ್ಕೆ ಅಲ್ಲೇ ಬೇರೆ ಮನೆ ನೋಡ್ತಾ ಇದ್ದೆ. ಇವಳು ನಂಗೆ ಸಿಟಿಯಲ್ಲಿ ಬೇಡ ಅಲ್ಲಿಯಲ್ಲೇ ಬೇಕು ಅಂತಂದ್ಲು. ಅದಕ್ಕೆ ಸಿಂಚನ ಮೇಡಮ್ ಕೇಳಿ ನಮ್ಮಪ್ಪನ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ಇವಳನ್ನ ಕಳ್ಸಿದ್ದೆ ನಾನು.
ಮನೇನು ಅದೇಪ್ಪ, ನೀರ್ಗೂ ಇಲ್ಲೂರಷ್ಟು ಬಾಧೆನೆ, ಒಂದಷ್ಟು ದೂರ ಹೋಗ್ಬೇಕು.
ಆಯ್ತು ಬಿಡ್ರಿ, ತಗೊಂಬರ್ತಾಳೆ. ಇಲ್ಲ ನಾನೇ ಸಾಯಂಕಾಲ ಬಂದಾಗ ಸಿಗ್ಬೋಲಕ್ ತಗೊಂಬರ್ತೀನಿ. ಬಾಡಿಗೆ ಎಷ್ಟು ಶಾನ್ಭೋಗ್ರೆ?
ಅಯ್ಯೋ ಬಾಡಿಗೆ ಏನಕ್ಕೆ ಹೋಗಪ್ಪ. ಓ ಸಿಂಚನ ಹೆಂಗೆ ನನ್ನ ಮಗಳು, ನೀನು ಹಂಗೆ ನನ್ನ ಮಗನ. ಬಾಡಿಗೆ ಗಿಡಿಗೆ ಏನು ಬೇಡ, ನೀವು ಇರೋಷ್ಟು ದಿವಸನೂ ಆರಾಮಾಗಿರ್ರಿ.
ಮವ ಬಾಡಿಗೆ ಏನು ಬೇಡ ಪ್ರಿಯ ಕೊಡ್ತೀನಿ ಅಂತಂದ್ರೆ ಯಮುನ ಹೂ ಅಮ್ಮನ ನಂಗೆ ಬಟ್ಟೆಗಳೆಲ್ಲ ಹೇಳ್ಕೊಡ್ಬೇಕು.
ನಮ್ದಕ್ಕೂ ಹೇಳ್ಕೊಡ್ತೀನಿ ಬಿಡಿ, ನಿಮ್ದಕ್ಕೂ ಬಟ್ಟೆ ಹೊಲಿಯೋದು.
ಹೇಳ್ಕೊಡು ಹೇಳ್ಕೊಡು, ಫಸ್ಟ್ ಬಾಯಿ ಹೇಳ್ಬಿಡು, ಬಾಯಿ ಮಾತಾಡೋಕೆ ಹಾಕ್ಬಿಡ್ದು. ಸೂಜಿ ಯಾರ ತಗೊಂಡ ಈಗ ಹೊಲ್ದ್ಬಿಡು ಹೇಳ್ತೀನಿ. ಅಲ್ಲ ಹಂಗಂದ್ರೆ ಹೆಂಗೆ ನೀವು ಶಾನ್ಭೋಗ್ರೆ?
ಸಿಂಚನ ಕಳ್ಸೋಳೆ ಅಂತಂದರೆ ನಾವು ಅದೆಲ್ಲ ಮಾತಾಡೋಕ್ಕಾಗ್ತೈತೇನಪ್ಪ? ಹಾಂ, ಏನು ಬೇಡ. ಇನ್ನು ನಾಳೆ ಬರ್ತೀರಾ ನೀವು?
ಹ್ಞೂ ಶಾನ್ಭೋಗ್ರೆ, ನಾಳೆ ಬರ್ತೀರಿ.
ಹಂಗೆ ಮಾಡ್ರಪ್ಪ, ನಿಮ್ಗೆ ಯಾವಾಗ ಅನುಕೂಲ ಆಗ್ತೈತೋ ಅವಾಗ ಬಂದು ಸೇರ್ಕೊಳ್ರಿ ಅಷ್ಟೇ.
ಹ್ಞೂ ಸರಿ ಶಾನ್ಭೋಗ್ರೆ.
ಹ್ಞೂ ಸರಿನಪ್ಪ, ಆಯಿತು.
ಮಾ ಬುಬಮ್ಮ, ನಿಂಕ ಮನೆ ಪ್ರಿಯ ಕೊಟ್ಟವ್ರೆ, ಕೊಟ್ಟವ್ರೆಲ್ಲ ನಾನೇ ಕೊಡ್ಸಿರೋದು ನಿಂಕ. ನಂಗೆ ಬಟ್ಟೆಗಳೆಲ್ಲ ಹೇಳ್ಕೊಡ್ಬೇಕು ನೀನು. ಅಯ್ಯೋ ಮನೆಗೆ ಇರ್ತಾಳೆ ಹೇಳಮ್ಮ, ಹೇಳ್ಕೊಡ್ತಾಳೆ, ಹೇಳ್ಸ್ಕಣಿಯ. ಫಾತಿಮಾ ನಡಿ, ಹೋಗೋಣ ನಡಿ, ನಾಳೆ ಬರೋಣ ಎಲ್ಲ ಸಾಮಾನು ಹಾಕೊಂಡು.
ಹ್ಞೂ ಸರಿ ನಡೀರಿ ಹೋಗೋಣ. ಕೃಷ್ಣದು ಅಣ್ಣ, ನಿಮ್ದಕ್ಕೆ ನಮ್ಗೆ ಉಪಕಾರ ಮಾಡಿದ್ದೀರಾ, ತುಂಬಾನೇ thanks.
ನಮ್ದುಗೂ ಉಪಕಾರ ಮಾಡಿದೆ ನಿಮ್ದುಗೂ. ಹ್ಞೂ ಆಯ್ತು, ದೇವ್ರು ಒಳ್ಳೇದು ಮಾಡಿ ಹೋಗ್ಬಿಟ್ಟು ಬಾಮ. ಏನಮ್ಮ ಸರೋಜಮ್ಮ ಸಮಾಚಾರ? ಅಯ್ಯೋ ಸಮಾಚಾರನೂ ಇಲ್ಲ ಅನಾಚಾರನೂ ಇಲ್ಲ, ಹೋಗು. ಅಯ್ಯೋ ನೀವು ಪಾದ್ಗುಲ ಹೋಗು. ಅಯ್ಯೋ ನಾ ಬೆಟ್ಟ ನಾ ಓಡ್ಲಿ ಕಲ್ದ್ಬಿಡು. ಅಯ್ಯೋ ಭೂ ಅಮ್ಮನಿಂದ ಬಿದ್ದೋದು ನಾನು. ಏನು ಮಾಡ್ಕೋಣ ಏನೋ ತಡಿ, ಹೋಗಿ ನೋಡೋಣ.
ಅಣ್ಣ ನಾವು ಅಣ್ಣ, ನೀನು ಮಾಡಿದ ತಪ್ಪಕ ನನಗೆ ಶಿಕ್ಷೆ ಅಲ್ಲಣ್ಣ. ಇವಾಗ ನಾನು ಏನಣ್ಣ ಮಾಡಲಿ? ಇರೋಕೆ ಮನೆ ಇಲ್ಲ. ಹಾಂ, ಕೆಲಸ ಮಾಡೋಕ್ಕೆ ತೋಟ ಇಲ್ಲ, ನನ್ನ ಜೀವನ ಹೆಂಗೆ ನಡಿಬೇಕು? ನಿಂಗೇನೋ ಮಗನವನೇ ನೋಡ್ಕೊಂತಾನೆ, ನನ್ನ ಯಾರು ನೋಡ್ಕೊಂತಾರೆ? ನೀನು ಮಾಡಿದ ತಪ್ಪಿಗೆ ನಾನು ಅನ್ಭವಿಸ್ಬೇಕಾ? ನಾನೇನ ತಪ್ಪು ಮಾಡಿದ್ದು? ನಾನಾ ತಪ್ಪು ಮಾಡಿದ್ದು? ಇದನ್ನೆಲ್ಲ ನೀನೆಲ್ಲ ಮಾಡಿಸಿದ್ದು ಸುನಂದಿ ಕೇಳಿ. ಹಾಂ ನಾವು ಇದೇನಿದೆ ಹಿಂಗೆ ಹೇಳ್ತಾ ಇದೀಯಾ? ನಾನೇನು ಹೇಳ್ಕೊಟ್ಟಿನಿ ಸುನಂದಿಕಾ? ಏನೇನೋ ಮಾತಾಡಬೇಡ ನಾವು. ಲೇ, ನೀನು ಖಾಲಿ ಪೇಪರ್ ಕೊಟ್ಟು ಅವಳ ಕೈ ಚೈನ್ ಹಾಕ್ಸ್ಕೊಂಬ ಅಂತ ಹೇಳಿದ್ದು ಅದೆಲ್ಲ ನನಗೆ ತಿಳಿದು. ನೀನು ಏನೇನು ಕಿತಾಪತಿ ಮಾಡಿದ್ಯಾ ಅಂತ ನಾನು ಎಷ್ಟೋ ನಂಬಿಕೆ ಇಕ್ಕಿದ್ನಲ್ಲ ನಿನ್ನ ಮೇಲೆ. ನೀನು ನನ್ನ ತಮ್ಮನು ನನ್ನ ಮಗನಿದ್ದಂಗೆ, ನನಗೆ ಮೋಸ ಮಾಡಿಬಿಟ್ಟಲ್ಲ ನೀನು. ಹಾಂ ಮಗ, ಮಗನು ಏನ್ರು ತಲೆ ಚೆನ್ನಾಗಿ ತುಂಬವ್ರೆ ನನ್ನ ಮೇಲೆ ಇಲ್ಲಿದ್ದೆಲ್ಲ ಹೇಳಿ. ಅವ್ರೇನು ತುಂಬಿಲ್ಲ, ಅವ್ರೇನು ತುಂಬಿಲ್ಲ, ಎಲ್ಲ ತಿಳಿತು ನಂಕ. ಸುನಂದಿನ ಬಾಯ್ಬಿಟ್ಟವಳೆ ಎಲ್ಲನೂ. ನಾವು ಅವಳ ಮಾತು ಕೇಳಬೇಡ, ಅವಳು ಸರಿಯಿಲ್ಲ, ಅವಳ ಮಾತು ಏನು ಕೇಳ್ತೀಯಾ? ನಾವು ಆಗಿದ್ದಾಗೋಯ್ತು, ಅದೇನೋ ಸ್ಟೇಟಸ್ ಅವನಲ್ಲ ಅದೆಲ್ಲ ಕ್ಯಾನ್ಸಲ್ ಮಾಡಿಸ್ಕೊಡು. ನಾನು ಮನೆಗಿರಬೇಕು, ನಮ್ಮ ಮಾವನ ಮನೆಗೆ ಎಷ್ಟು ದಿನ ಅಂತ ಇರೋದು? ನಾನು ಜೀವನ ಮಾಡೋದು ಬೇಡ, ತೋಟದಾಗ ಏನೇನು ಬೆಳೆ ಇಕ್ಬೇಕು ಅದೆಲ್ಲ ನನಗೇನು ತಿಳಿದಪ್ಪ. ನಾನು ತರಿಸ್ತೋನು ಅಲ್ಲ, ಹಾಂ ನಾನು ಬಿಡಿಸ್ಕೊಡೋನು ಅಲ್ಲ. ಹೋಗಿ ಅವನ ಹತ್ರ ಕೂತ್ಕೊಂಡು ಮಾತಾಡು, ರಘು ಹತ್ರನೇ. ನಾನೇನು ಕೇಳಬೇಡ ನೀನು. ನೀನಲ್ಲ ಏನೋ ತಪ್ಪು ಮಾಡಿದ್ದು? ನೀನು ತಪ್ಪು ಮಾಡಿದ್ಕೆ ತಾನೇ ಅವ್ನು ನಂಗೆಲ್ಲ ಮಾಡಿದ್ದು? ಹಾಂ, ನೀನೇ ಮಾತಾಡಿ ಇವಾಗ, ನಂಗೆಲ್ಲ ಬಿಡಿಸ್ಕೊಡು. ನಿನ್ನ ಮಾತು ಕೇಳಿ ನಾನು ಕಿಟ್ನಿ ಅವ್ರಿಗೆ ಅವಮಾನ ಮಾಡಬೇಕು, ಸುನಂದಿನ ಮದುವೆ ಆಗುವಂತ ನನ್ ಪುಸ್ಲಾಯ್ಸೆ, ಅವಳಿಗೂ ಪುಸ್ಲಾಯ್ಸೆ, ನಾನು ತಪ್ಪದಾರಿ ಹಿಡಿಯೋಂಗೆ ಮಾಡಿದೆ. ಇವತ್ತೇನೋ ಎಲ್ಲ ತಿಳ್ಕೊಂಡು ನಾನು ಎಲ್ಲರೂ ನನ್ನ ಮಕ್ಕಳ ಜೊತೆಗೆ ನಾನು ಆರಾಮಾಗಿದ್ದೀನಿ. ತಿರ್ಗಾ ತಿರ್ಗಾ ನೀನು ನನ್ನ ತಟ್ಟಿಗೆ ಬರಬೇಡ ರಾಜಾ, ಇವಾಗ ಹೇಳ್ತಾ ಇದ್ದೀನಿ. ಏನಣ್ಣ ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ನೀನು ಚೆನ್ನಾಗಿರ್ಬೇಕಂತ ತಾನೇ ನಾನು ಅದೆಲ್ಲ ಮಾಡಿದ್ದು? ಯಾವುದಪ್ಪ ನೀನು ನಾನು ಚೆನ್ನಾಗಿರ್ಬೇಕು ಅಂತ ಮಾಡಿರೋದು ಒಳ್ಳೆ ಕೆಲಸ ಯಾವುದೂ ಇಲ್ಲ ನೋಡ, ನಂಗೆ ಅದಕ್ಕೆ ಸಂಬಂಧ ಇಲ್ಲ. ಮಾಡಿದ್ದನ್ನ ಮರಯ್ಯ, ನಿನ್ನಿಂದನೇ ಇಷ್ಟವಾಗಿದ್ದು ಅನ್ಭೋಗ್ಸ್ಕೊ ನೀನು. ನಾನೇನು ಕೇಳಬೇಡ. ನಾನು ಮಾಡ್ತೀನಿ, ಸಾಯ್ಬೇಕು ನೀನು, ನನ್ನೇ ಎದ್ರಕಂತೀಯ? ಹಾಂ, ಮಗನು ಹೆಂಗೋ ತಂದಾಗ್ತಾನೆ, ಆರಾಮಾಗಿ ತಿನ್ಕೊಂಡಿದ್ಯಾ? ನನ್ನ ಯಾರು ನೋಡ್ತಾರೆ ಅಣ್ಣು ಅಂತ ಎಷ್ಟೋ ನಂಬಿಕೆ ಇಕ್ಕಿದ್ರೆ ನನಗೆ ಒಂದು ದ್ರೋಹ ಮಾಡ್ತೀನೋ? ಸಾಯಿ. ಮುಂದುವರಿಯೋದು.